ದೇಶ ಸೇವೆ ಮಾಡಿದ್ರೆ ನಮಗೊಂದು ತೃಪ್ತಿ ಇದೆ.
ಹೌದು, ತೃಪ್ತಿ ಅದು. ಹೌದು.
ತೃಪ್ತಿ ಅಂತ ಹೇಳಿದ್ರೆ ಇವಾಗ ನಮಗೆ ಮೊದಲು ಏನು ಫೆಸಿಲಿಟಿ ಇರಲಿಲ್ಲ, ಬೇಸಿಕ್ ಪೇ ಕಮ್ಮಿ, DA ಕಮ್ಮಿ, ಸಾಕಾಗ್ತಿರ್ಲಿಲ್ಲ.
ಹೌದು ಹೌದು.
ಇವಾಗ NDA ಗೌರ್ಮೆಂಟ್ ಬಂದಮೇಲೆ ಮಸ್ತ್ ಆಗಿದೆ.
ಒಳ್ಳೆ ಫೆಸ್ ಅಲ್ಲ.
ಸರ್ಜಿಕಲ್ ಸ್ಟ್ರೈಕ್ ಆದ್ಮೇಲೆ ಅಂತೂ ಮಿಲಿಟರಿ ಮೇಲೆ ಭಾರಿ ಅಭಿಮಾನ ಜನರಿಗೆ.
ಹೌದು.
ಇಲ್ಲಿ ನನಗೆ ಊರಿಗೆ ಬಂದ್ಮೇಲೆ ಸುಮಾರು 7 ಸನ್ಮಾನ ಆಯ್ತು ನನಗೆ.
ಆಗ್ಲಿ.
7 ಸನ್ಮಾನ, ಬನ್ನಿ ನೀವು ಬರ್ಬೇಕಂತ.
ಹೌದು, ನಿಜವಾಗಿ ಮಾಡ್ಬೇಕು ಸರ್,
ಹಿಂಗೆ ತಪ್ಪಾಗ್ಬಿಟ್ಟು ನಾವು ಅವ್ರ ಕಬ್ಬಿನ ಒಳಗೆ ಗದ್ದೆ ಒಳಗೆ ಹೋಗ್ಬಿಟ್ಟು ಎಲ್ಲೋ ಅವ್ರ ಬಾರ್ಡ್ರಿಗೆ ಹೋಗಿತ್ತು, ಅವ್ರ ಒಳಗಡೆ ನಾವು ಕ್ಯಾಪ್ಚರ್ ಮಾಡಿ ಕೊನೆ ಅವ್ರು ಹ್ಯಾಂಡ್ ಅಪ್ ಅಂದ್ರು.
ಹಾ, ನೀವು ಹಾ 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 ಸಿಕ್ಕಿ ಬಿದ್ರಿ ಅವ್ರ ಹತ್ರ, ನೀವು ಸಿಕ್ಕಿ ಬಿದ್ದಿದ್ರಿ ಅವ್ರ ಹತ್ರ.
ಆಮೇಲೆ ನಮ್ದು ಸಿಕ್ಕಿ ಬಿದ್ದರು.
ಹಾ ಹಾ
ಆಮೇಲೆ ವಾಪಸ್ ಜಂಪ್ ಮಾಡಿ ಬಂತಾರೆ ವಾಪಸ್.
ಬಂತು. ಹಾ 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 ಹಾ.
ಇದುವೇ bhavaspandana, ಇದುವೇ bhavaspandana. ಸಾಧನೆಯ ಹಾದಿಯಲಿ ಒಂದು ಪಯಣ, ಸಾಧನೆಯ ಹಾದಿಯಲಿ ಒಂದು ಪಯಣ.
ಅಲ್ಲಿ ತಗೊಂಡು ನಾನು ಕನಕಪುರ ರೋಡ್ನಲ್ಲಿ ಇದು ತಗೊಂಡೆ.
ಹ್ಮ್
ತಗೊಂಡ್ಬಿಟ್ಟು ಆಮೇಲೆ ಹಾಗೆ ಇತ್ತು.
ಹ್ಮ್
ಮಕ್ಕಳ ಇನ್ನೊಂದು ಸೈಟ್ ಮಾಡಿದೆ.
ಹ್ಮ್
ಅದು ಮಗನಿಗೆ ಇವಾಗ ಊರಿಗೆ ಬಂದ್ಮೇಲೆ ಮಗನಿಗೆ ಇದು ಮಾಡಿ ಕೊಟ್ಟೆ.
ಬರ್ಕೊಟ್ರಿ. ಅಂತೂ ದೇಶ ಸೇವೆ ಮಾಡಿದ್ರಿ. ಅದೇ ರೀತಿ ಸರ್ ನೀವು ಅಂದ್ರೆ ನಾವು
ದೇಶ ಸೇವೆ ಮಾಡಿದ್ರೆ ನಮಗೊಂದು ತೃಪ್ತಿ ಇದೆ.
ಹೌದು, ತೃಪ್ತಿ ಅದು. ಹೌದು.
ತೃಪ್ತಿ ಅಂತ ಹೇಳಿದ್ರೆ ಇವಾಗ ನಮಗೆ ಮೊದಲು ಏನು ಫೆಸಿಲಿಟಿ ಇರಲಿಲ್ಲ, ಬೇಸಿಕ್ ಪೇ ಕಮ್ಮಿ, DA ಕಮ್ಮಿ, ಸಾಕಾಗ್ತಿರ್ಲಿಲ್ಲ.
ಹೌದು ಹೌದು.
ಇವಾಗ NDA ಗೌರ್ಮೆಂಟ್ ಬಂದ್ಮೇಲೆ ಮಸ್ತ್ ಆಗಿದೆ.
ಒಳ್ಳೆ ಫೆಸ್ ಅಲ್ಲ, ಮಿಲಿಟರಿ ಸ್ಟ್ರಾಂಗ್ ಆಗಿದೆ ಈಗ, ಸ್ಟ್ರಾಂಗ್ ಇದೆ.
ಏನು ಪ್ರಾಬ್ಲಮ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಮಸ್ತ್ ಇದೆ.
ಹೌದು, ಸರ್ಕಾರ ಸಪೋರ್ಟ್ ಇದೆ ಸಂಪೂರ್ಣ.
ಹಾ, ಸರ್ಕಾರ ಸಪೋರ್ಟ್.
ಹ್ಮ್ ಹ್ಮ್
ಇದಾಯ್ತಲ್ಲ ಲಾಸ್ಟ್ ಟೈಮ್ ಸರ್ಜಿಕಲ್ ಸ್ಟ್ರೈಕ್ ಆಯ್ತಲ್ಲ, ಸರ್ಜಿಕಲ್ ಸ್ಟ್ರೈಕ್ ಆಗೋಲ್ವರೆಗೆ ಮಿಲಿಟರಿ ಅವ್ರ ಬರೀ ಯಾರು ಕೇಳೋರಿಲ್ಲ.
ಹೌದು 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 ಹೌದು. ಹಾ ಹೌದು.
ಮಿಲಿಟರಿ ಅಂದ್ರೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸರ್ಜಿಕಲ್ ಸ್ಟ್ರೈಕ್ ಆದ್ಮೇಲೆ ಅಂತೂ ಮಿಲಿಟರಿ ಅವ್ರ ಮೇಲೆ ಭಾರಿ ಅಭಿಮಾನ ಜನರಿಗೆ.
ಹೌದು ಹೌದು.
ಇಲ್ಲಿ ನನಗೆ ಊರಿಗೆ ಬಂದ್ಮೇಲೆ ಸುಮಾರು 7 ಸನ್ಮಾನ ಆಯ್ತು ನನಗೆ.
ಆಗ್ಲಿ.
7 ಸನ್ಮಾನ, ಬನ್ನಿ ನೀವು ಬರ್ಬೇಕಂತ.
ಹೌದು, ಹೌದು, ನಿಜವಾಗಿ ಮಾಡ್ಬೇಕು ಸರ್, ಮಾಡ್ಬೇಕು. ಮಿಲಿಟರಿ ಸೇವೆ ಸಲ್ಲಿಸಿದ್ರೆ ಮೊದಲು ನೀವೇ ಹೀರೋ ನಿಜವಾಗಿ.
ನಾನು ಹೇಳಿದೆ ನಮ್ದು ಬೇಡಪ್ಪ, ಇವಾಗ ಸರ್ವಿಸ್ನಲ್ಲಿ ಇದ್ದಾರೆ ಅವ್ರಿಗೆ ಮಾಡಿ, ನಾವು ರಿಟೈರ್ ಆಗಿ ಎಷ್ಟು ವರ್ಷ ಆಯ್ತು, ಇಲ್ಲ ಇಲ್ಲ ನೀವು ಬರ್ಲೇಬೇಕು.
ನಾ ರಿಟೈರ್ಡ್ ಆದ್ರೂ ಸೇವೆ ಮಾಡಿದ್ರಲ್ಲ ನೀವು. ಮತ್ತೆ ಮತ್ತೆ ಅದ ನಂತರ ಮತ್ತೆ ಮತ್ತೆ ಪಾಕಿಸ್ತಾನ ನಮ್ಮ ವಾರ ಆಯ್ತಲ್ಲ ಮೊನ್ನೆ, ಆ ನಂತರ
ಹೌದು, ಪಾಕಿಸ್ತಾನ ಆದ್ಮೇಲೆ ನಾವು ಒಂದು ವರ್ಷ ಅಲ್ಲೇ ಇತ್ತಲ್ಲ.
ಅಲ್ಲಿ ಇದ್ರಲ್ಲ ಮತ್ತೆ
ಅವಾಗ ನಮ್ಮ ಮಿಸ್ಸಸ್ಸಿಗೆಲ್ಲ ಅವಾಗ ನಾವು ಭಯ ಅಂದ್ರೆ ನಾವು ಎಲ್ಲಿ ನಮ್ದು ಪತ್ತೆ ಇಲ್ಲ, ನಮ್ದು ಇದು ನಮ್ದು ಕಂಪಾಸ್ ಬೇರಿಂಗ್ ತಪ್ಪಾಗ್ಬಿಟ್ಟು ನಾವು ಅವ್ರ ಕಬ್ಬಿನ ಒಳಗೆ ಗದ್ದೆ ಒಳಗೆ ಹೋಗ್ಬಿಟ್ಟು ಎಲ್ಲೋ ಅವ್ರ ಬಾರ್ಡ್ರಿಗೆ ಹೋಗಿತ್ತು, ಅವ್ರ ಒಳಗಡೆ ನಾವು ಕ್ಯಾಪ್ಚರ್ ಮಾಡಿ ಕೊನೆ ಅವ್ರು ಹ್ಯಾಂಡ್ ಅಪ್ ಅಂದ್ರು.
ಭಯ. ಹಾ ಹಾ ಹೌದು, ಮತ್ತೆ ಇಲ್ಲ, ಏನು ಫೋನ್ ಇಲ್ಲ. ಹೌದು. ಹಾ, ನೀವು ಹಾ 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 ಸಿಕ್ಕಿ ಬಿದ್ರಿ ಅವ್ರ ಹತ್ರ, ನೀವು ಸಿಕ್ಕಿ ಬಿದ್ದಿದ್ರಿ ಅವ್ರ ಹತ್ರ.
ಆಮೇಲೆ ನಮ್ದು ಸಿಕ್ಕಿ ಬಿದ್ದರು.
ಹಾ ಹಾ
ಆಮೇಲೆ ವಾಪಸ್ ಜಂಪ್ ಮಾಡಿ ಬಂತಾರೆ ವಾಪಸ್.
ಬಂತು. ಹಾ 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 ಹಾ
ಅವಾಗೆಲ್ಲ ನಮ್ ಪತ್ತೆ ಇರಲಿಲ್ಲ.
ಹಾ
ನಮ್ಮ ಫ್ರೆಂಡ್ ಒಬ್ಬ ಇದ್ದಿದ್ದ, ಅವನು ಇಲ್ಲಿ ಕುಂದಾಪುರ ಒಬ್ಬ ಸಿಲ್ವಾ ಅಂತ, ಅವನು ಲೆಟರ್ ಬರೆದವರಿಗೆ ಪಾಪ ಕಷ್ಟ ಬರೆದ್ರೆ ಪತ್ತೆ ಇಲ್ಲ.
ಹಾ ಹ್ಮ್ ಹಾ ಮತ್ತೆ ಇಲ್ಲ. ಹಾ, ಭಯ ಪಟ್ರು.
ಇವರೆಲ್ಲ ಪಾಪ ಎಲ್ಲ ಇಲ್ಲ.
ಹಾ.
ಕೊನೆಗೆ ನಾನು ಅಲ್ಲಿ ವಾಪಸ್ ಬಂದ್ಮೇಲೆ ಲೆಟರ್ ಬರೆದೆ, ಈ ಥರ ನಾನು ಇದ್ದೇನೆ ಬರ್ತೀನಿ ಅಂತ.
ಹಾ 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 ಖುಷಿ ಆಯ್ತು.
ಆಮೇಲೆ ಒಂದು ಸ್ವಲ್ಪ ದಿವಸ ಬಿಟ್ಟು ರಜೆ ಬಂದೆ, ಖುಷಿ ಆಯ್ತು.
ಎಲ್ಲ ಎಲ್ಲ ಕಾಪಾಡಿ ದೇವರು.
ಅದು ನನ್ನ ಬೆಳಗಾಂ ಟ್ರೈನಿಂಗ್ ಸೆಂಟ್ರಲ್ಲಿ ಇರುವಾಗ 10 ವರ್ಷ ಟ್ರೈನಿಂಗ್ ಆಗುವಾಗ 10 ದಿವಸ 10 ವಾರ ಟ್ರೈನಿಂಗ್ ಆಗುವಾಗ ಕಷ್ಟ ಅಂದ್ರೆ ಭಯಂಕರ ಕಷ್ಟ.
ಹಾ ಹ್ಮ್ ಹೌದು ಹೌದು.
ನನಗೆ ಏನಪ್ಪ ಇದು ಯಾಕಪ್ಪ ಸೇರಿಬಿಟ್ಟೆ ನಾನು, ಇದು ಸಾಕು ಅಂತ ಹೇಳ್ಬಿಟ್ಟು.
ಹಾ
ನಮ್ದು ಒಂದು 3 ಜನ ಕನ್ನಡದವರಿದ್ರು.
ಹಾ
ರಾತ್ರಿ ಮಾರನೇ ದಿವಸ ಇನ್ಸ್ಪೆಕ್ಷನ್ ಅಂತ ಹೇಳಿ ರಾತ್ರಿ ಎಲ್ಲ ಕೆಲಸ ಇದೆ, ಕೂತ್ಕೊಂಡು ಮಾತಾಡಿ
ಹಾ ಹಾ ಓಡುವಂತ ಕಷ್ಟ, ಈ ಕಷ್ಟ ಬೇಡ ಯಾರಿಗೂ.
ಹೊರಡು ಅಂತ. ಬೇಡ ಇದೆಲ್ಲ ಬೇಡ, ನಮ್ಮಿಂದ ಆಗೋದಿಲ್ಲ ನಮ್ಮಿಂದ. ಕೊನೆಗೆ ಯೋಚನೆ ಮಾಡಿದೆ ಕೂತ್ಕೊಂಡು ಒಬ್ಬನೇ, ಛೇ
ಹ್ಮ್ ಓಡಿ ಅಂತ ಮಾಡುದು ಎಲ್ಲ. ಹೌದು, ಹೇಡಿ ಆಗಬಾರ್ದು.
ಓಡಿ ಹೋಗೋದು ಅಂತ ಹೇಳಿ ಅಂತ. ಅಲ್ಲೆಲ್ಲ ಊರಿನಲ್ಲೆಲ್ಲ ಪ್ರಚಾರ ಆಗಿದೆ, ಶ್ರೀನಿವಾಸ ಭಟ್ರ ಮಗ ಒಬ್ಬ ಮಿಲಿಟರಿ ಸೇರಿದ ಅಂತ.
ಹ್ಮ್ ಸೇರಿದ
ಆಮೇಲೆ
ಇವರಿಗೂ ಮರ್ಯಾದೆ ಇದೆ, ಮತ್ತೆ ಹೇಸಿಗೆ ಹೌದು ಹೌದು.
ನಾನು ಓಡಿ ಹೋಗೋದು, ಪೊಲೀಸ್ನವ್ರ ಮನೆ ಬರೋದು, ಅಪಹಾಸ್ಯ, ಸತ್ರ ಎಲ್ಲ ಸಾಯ್ತಾರೆ ಅಂತ
ಒಳ್ಳೆ ನಿರ್ಧಾರ ಸರ್. ದೇಶ ಸೇವೆ ಮಾಡೋದು ಹೆಮ್ಮೆ. ನಮಗೆಲ್ಲ ಅವಕಾಶ ಸಿಗ್ಲಿಲ್ಲ, ನಾವು ಕೂಡ ಇಂಟರ್ವ್ಯೂಗೆ ಹೋಗಿದ್ವಿ, ನಮ್ಮನ್ನು ಪಾಸ್ ಮಾಡ್ಲಿಲ್ಲ, ಏನ್ ಮಾಡೋ, ಒಂದ್ಸತಿ ಹೋಗಿದ್ವಿ. ಆದ್ರೆ ನಿಮ್ಗೆ ಆ ಸೌಭಾಗ್ಯ ಸಿಕ್ಕಿದೆ, ನೀವು ಮಾಡಿದ್ರಿ ಯಶಸ್ವಿಯಾಗಿ ನಿಜವಾಗಿ.
ಮಾಡಿದೆ ಅಷ್ಟೇ. ನಮಗೆ ಅದೇ ಖುಷಿ.
ಅದು ಯುದ್ಧದಲ್ಲಿ ಕೂಡ ಭಾಗವಹಿಸ್ತೀರಿ, ಅದು ಮೆಚ್ಚಬೇಕು.
ಯುದ್ಧದಲ್ಲಿ ಭಾಗವಹಿಸಿದ್ದೀರಿ, ಇವರಿಗೆ ಅನಂತರ ಇದು ಹೋರಾಡಿದ್ದೀನಿ, ಏನು ತೊಂದರೆ ಇಲ್ಲ.
ಹ್ಮ್ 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 ಹೌದು.
ಒಂದು ತಿಂಗಳು ಕಮಾಂಡೋ ಟ್ರೈನಿಂಗ್ ಮಾಡಿದ್ದೀನಿ.
ಹಾ ಹಾ
ಆಮೇಲೆ ಒಂದು ತಿಂಗಳು ಅನ್ನಾಮ್ ಕಾಂಬ್ಯಾಟ್ ಅದು ಮಾಡಿದ್ದೀನಿ.
ಹ್ಮ್ ಹ್ಮ್
ಎಲ್ಲ NCCಯಲ್ಲಿ ಕೆಲಸ ಮಾಡಿದ್ದೀನಿ.
ಹೌದು.
ಕಾಲೇಜ್ ಹುಡುಗರಿಗೆ ನನ್ನ ಮೇಲೆ ಭಾರಿ ಖುಷಿ, ಭಾರಿ ಖುಷಿ.
ಬಾ ಹಾ ಟ್ರೈನಿಂಗ್ ಕೊಡಿ.
ಯಾವ ಇದಿಲ್ಲ ನನಗೆ.
ಹಾ
ನಾನು ಬರುವಾಗ ಎಲ್ಲ ಹೋಟೆಲಿಗೆ ಕರ್ಕೊಂಡು ಬರ್ತಾರೆ ಎಲ್ಲ, ಅಲ್ಲಿನವರೆಲ್ಲ ಭಾರಿ ಇದು ಮಾಡಿ.
ಹೌದು, ಪ್ರೀತಿ ತೋರಿಸ್ತಾರೆ.
ಆ ಟೈಮ್ನಲ್ಲಿ ನಾನು ಸರ್ವೀಸ್ 86ನೇ ಇಸ್ವಿವರೆಗೆ ಅಷ್ಟೊಂದು ಈ ಭಯೋತ್ಪಾದಕರ ಕತೆ ಎಲ್ಲ ಇರಲಿಲ್ಲ.
ಹಾ ಇರ್ಲ.
ಇವಾಗ ಬಾರ್ಡರ್ನಲ್ಲಿ ದಿವಸ ಒಬ್ಬರು ಒಬ್ಬರು ಭಾರಿ ಕಷ್ಟ.
ಹೌದು ಹೌದು, ಗೊತ್ತೇ ಆಗುದಿಲ್ಲ. ಹೌದು, ಅಂದ್ರೆ ಹ್ಮ್ ಹೌದು
ನಮಗೆ ನಾಗವಿದ್ರೋಹಿಗಳಿದ್ರು, ಅಂಬೂಷ ಆಗ್ತಿದ್ರು, ನಾವು ಅದಕ್ಕೆ ಇದು ಮಾಡ್ತಿತ್ತು, ಕಂಟ್ರೋಲ್ ಮಾಡ್ತಿತ್ತು, ಪರವಾಗಿಲ್ಲ.
ಹೌದು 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 ಹಾಗೆ.
ಆದರೂ ಅದೇನೋ ನಮ್ಮ ಮಕ್ಕಳ ಪುಣ್ಯ, ಮನೆ ಹೆತ್ತವರ ಪುಣ್ಯ ಅಂತೂ ನಾವು ಬದುಕಿ ಬಂದಿದ್ದೀವಿ.
ಹೌದು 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 ಹೌದು.
ಅದೇ ಖುಷಿ, ದೇವರ ಅನುಗ್ರಹ, ಮಂದಾರ್ತಿ ಅಮ್ಮ.
ದೇವರ ಒಂದು ಇದು ಅನುಗ್ರಹ, ಅನುಗ್ರಹ. ಮಂದಾರ್ತಿ ಅಮ್ಮ. ಹೌದು, ಖಂಡಿತ ಮಂದಾರ್ತಿ ಅಮ್ಮ.
ಇದುವೇ bhavaspandana.